ಹಿರಿಯ ನೇರಿದ
ರಾಮ ಕೋದಂಡಧಾರಿ, ರಾಮ ಕೋದಂಡಧಾರಿ, ರಾಮ.
ದೇವ ನಮ್ಮ ಸ್ವಾಮಿ ರಂಗಯ್ಯ, ಉಣ್ಗಲ್ಲ ರಂಗಯ್ಯ ಎನಿಸಿಕೊಂಡ ನನ್ನಯ್ಯ.
ಓಂ ನಮೋ ರಂಗನಾಥಾಯ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಈ ಕ್ಷೇತ್ರವನ್ನ magadi ಅಂತ ಕರಿತೀವಿ. ಅಂದ್ರೆ ಮಾಂಡವ್ಯ ಮಹರ್ಷಿಗಳು ಇಲ್ಲಿ ಒಂದು ಗುಡಾರವನ್ನ ಹಾಕಿಕೊಂಡು ತಪಸ್ಸನ್ನ ಮಾಡಿದ್ರು. ಆ ಕಾಲದಲ್ಲಿ ಮಾಗುಡಿ, ಮಾಕುಟಿ ಅಂತ ಇತ್ತು. ಆನಂತರದಲ್ಲಿ ಕಾಲಾನಂತರದಲ್ಲಿ ಹೋಗಿ ಹೋಗಿ magadi ಅಂತ ಹೆಸರಾಗಿರುವಂತದ್ದು. ಇಲ್ಲಿ ಕೆಂಪೇಗೌಡರ ಏನೋ ಸ್ಥಾನ ಆಗಿರೋದ್ರಿಂದ ಕೆಂಪೇಗೌಡರು ಇಲ್ಲಿ ಪಾಳೆಗಾರರಾಗಿ ಇದ್ ಮಾಡಿರುವಂತದ್ದು. ನೀವು ಒಳಗಡೆ ಮೂಲ ಗರ್ಭಗುಡಿಯಲ್ಲಿ ಶ್ರೀ ranganatha ಸ್ವಾಮಿ ಉದ್ಭವ ಸಾಲಿಗ್ರಾಮ ರೂಪದಲ್ಲಿ ಪ್ರತ್ಯಕ್ಷ ಆಗಿ ಇಲ್ಲಿ ದರ್ಶನ ಕೊಡ್ತಿದ್ದಾನೆ. ಅಂದ್ರೆ ಒಂದು ಐತಿಹ್ಯದ ಪ್ರಕಾರ ಒಮ್ಮೆ ಮಾಂಡವ್ಯ ಮಹರ್ಷಿಗಳು tirupathi ಗೆ ಹೋಗ್ತಾರೆ. ಪಾಪ ಪ್ರಾಯಶ್ಚಿತ್ತವಾಗಿ ಅಲ್ಲಿ ವೆಂಕಟೇಶ್ವರನ ದರ್ಶನ ಮಾಡಿ ಪಾಪವನ್ನ ಕಳ್ಕೋಬೇಕು ಅಂತ ಹೋಗ್ತಾರೆ. ಆದ್ರೆ ಅಲ್ಲಿ ಕಾರಣಾಂತರಗಳಿಂದ ಅವರಿಗೆ ದರ್ಶನವಾಗೋದಿಲ್ಲ. ಅಲ್ಲಿ ಬೇಸರಗೊಂಡಾಗ ಅವರಿಗೆ ಒಂದು ಅಶರೀರವಾಣಿ ಕೇಳಿ ಬರುತ್ತೆ. ಅಂದ್ರೆ ಪಶ್ಚಿಮಾಭಿಮುಖವಾಗಿ ಸ್ವರ್ಣಾದ್ರಿ ಪರ್ವತಕ್ಕೆ ನೀನು ಹೋಗಿ ಅಲ್ಲಿ ತಪಸ್ಸನ್ನ ಮಾಡು, ನಿನಗೆ ದರ್ಶನ ಕೊಡ್ತೀನಿ ಅಂತ ಒಂದು ಅಶರೀರವಾಣಿ ಕೇಳಿ ಬರುತ್ತೆ. ಆಗ ಈ ಕ್ಷೇತ್ರ ಬಂದು ಸ್ವರ್ಣಾದ್ರಿ ಪರ್ವತ ಅಂತ. ಇಲ್ಲಿ ಬಂದು ಒಂದು ತಪಸ್ಸನ್ನ ಮಾಡ್ತಾರೆ. ಇಲ್ಲಿ ಒಂದು ಗುಡಿಸಲನ್ನ ಹಾಕಿಕೊಂಡು ಇಲ್ಲೊಂದು ತಪಸ್ಸನ್ನ ಮಾಡ್ತಾರೆ. ಆಗ ಮಹಾವಿಷ್ಣು ಶ್ರೀ ಪಶ್ಚಿಮ ವೆಂಕಟಾಚಲಪತಿ ಸ್ವಾಮಿಯವರು ಇಲ್ಲಿ ಸಾಲಿಗ್ರಾಮದ ರೂಪದಲ್ಲಿ ಇಲ್ಲಿ ಪ್ರತ್ಯಕ್ಷ ಆಗ್ತಾರೆ. ಸಾಲಿಗ್ರಾಮದ ವಿಶೇಷತೆ ಅಂದ್ರೆ ಸಾಲಿಗ್ರಾಮಕ್ಕೆ ಸೋಮಸೂತ್ರ ಇಲ್ಲ. ಅಂದ್ರೆ ಅಭಿಷೇಕ ಮಾಡಿದ ತೀರ್ಥ ಹೊರ ಹೋಗ್ಲಿಕ್ಕೆ ಸಾಮಾನ್ಯವಾಗಿ ಎಲ್ಲ ಮೂಲ ದೇವರಿಗೆ ಜಾಗ ಇರ್ತದೆ. ಆದ್ರೆ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಸಾಲಿಗ್ರಾಮಕ್ಕೆ ಯಾವುದೇ ಆತರಂತಹ ಜಾಗವಿಲ್ಲ. ಒಂದೇ ಒಂದು ಉದ್ಧರಣೆ ತೀರ್ಥ ಸಹ ಇಲ್ಲಿವರೆಗೂ ಸಿಕ್ಕಿರೋಂತ ಉದಾಹರಣೆ ಇಲ್ಲ. ಅದೇ ಈ ಕ್ಷೇತ್ರದ ದೇವರಹಸ್ಯ. ಅಂದ್ರೆ ನಮ್ಮ ಪೂರ್ವಜರು ಅಂದ್ರೆ ತಾತ ಮುತ್ತಾತರೆಲ್ಲ ಹೇಳ್ತಿದ್ರು, ಆಗಿನ ಕಾಲದಲ್ಲಿ ಬ್ರಿಟಿಷ್ ಅವರು ವೈಸ್ರಾಯಿಗಳೆಲ್ಲ ಬಂದು ಪರೀಕ್ಷೆ ಮಾಡಿದ್ದಾರೆ. ಅಂದ್ರೆ ಆ ಸಾಲಿಗ್ರಾಮದ ತೀರ್ಥ ಎಲ್ಲೋಗತ್ತೆ ಅಂತ ಪರೀಕ್ಷೆ ಮಾಡಿದ್ದಾರೆ, ಅದು ಸಿಕ್ಕಿಲ್ಲ. ತುಂಬಾ ಪವಿತ್ರವಾದ ಕ್ಷೇತ್ರ, ಧರ್ಮ ಕ್ಷೇತ್ರ, ನ್ಯಾಯ ಕ್ಷೇತ್ರ. ನಾನು ಹೇಳ್ದಾಗೆ ಭಕ್ತಿಪ್ರಿಯ ಭಕ್ತಿಪ್ರದ ವಿಮಾನ ಗೋಪುರ ಅಂತ ಕರಿತೀವಿ. ಸ್ವಾಮಿ ನಿಂತಿರುವಂತಹ ವಿಮಾನ ಗೋಪುರವನ್ನ ಭಕ್ತಿಯಿಂದ ಒಂದು ತುಳಸಿ ದಳವನ್ನ ಅವನ ಪಾದಕ್ಕೆ ಸಮರ್ಪಣೆ ಮಾಡಿ ಶ್ರೀರಂಗ ಕಾಪಾಡೋ ranganatha ಅಂದ್ರೆ ಕೈ ಹಿಡಿತಾನೆ ಅಂತ ನಂಬಿಕೆ. ಸಾಮಾನ್ಯವಾಗಿ ಎಲ್ಲೇ ವಿಷ್ಣುವಿನ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಭಗವಂತನ ಮುಂಭಾಗದಲ್ಲಿ ಆಂಜನೇಯ ಮತ್ತು ಗರುಡರು ಇಬ್ರು ಕೈ ಮುಕ್ಕೊಂಡು ಇರ್ತಾರೆ ಅಂತ, ಸದಾ ಅಂದ್ರೆ ಸದಾ ನಿನ್ನ ಪಾದ ಸೇವೆಗೆ ಸಿದ್ಧ ಸ್ವಾಮಿ ಅಂತ ಒಂದು ಉದ್ದೇಶದಲ್ಲಿ ಎಲ್ಲವೂ ಇರ್ತಾರೆ ಅಂತ. ಇಲ್ಲಿ ಕಾಲಾನಂತರ ನಾನು ಹೇಳ್ತಲ್ಲ, ಚೋಳರ ಕಾಲದಲ್ಲಿ ದೇವಸ್ಥಾನ ಕಟ್ಟಿರೋದು, ಆನಂತರ ಕೆಂಪೇಗೌಡರು ಜೀರ್ಣೋದ್ಧಾರ ಮಾಡಿರೋದು, ಕಾಲಘಟ್ಟದ ನಡ್ಕೊಂಡ್ ಬಂದಂತೆ ಎಲ್ಲಾನು ಪ್ರತಿಷ್ಠಾಪನೆ ಆಗಿರುವಂತದ್ದು. ನೀವು ದೇವಸ್ಥಾನದ ರಂಗನಾಥನ ಎಡಭಾಗದಲ್ಲಿ ಆಂಜನೇಯರನ್ನ, ಬಲಭಾಗದಲ್ಲಿ ಗರುಡ ದೇವರ ಒಂದು ಗುಡಿಯನ್ನ ಕಾಣಬಹುದು. ಇಲ್ಲಿ ವಿಶೇಷವಾಗಿರ್ತದೆ. ಇನ್ನೊಂದು ಮೂಲಸ್ವಾಮಿಯ ಎದುರು ಅಂದ್ರೆ ಮೂಲಸ್ವಾಮಿಯ ಪಕ್ಕದಲ್ಲಿ ಸ್ವತಃ ಮಾಂಡವ್ಯ ಮಹರ್ಷಿಗಳೇ ಪ್ರತಿಷ್ಠಾಪನೆ ಮಾಡಿದಂತಹ ಸಾಲಿಗ್ರಾಮ ಶಿಲೆಯಾದ ಶ್ರೀ ಪಶ್ಚಿಮ ವೆಂಕಟಾಚಲಪತಿ ಅವರನ್ನ ಕಾಣಬಹುದು. ಅರ್ಚಾವತಾರಿ ರೂಪಿಯವರು ಯಾರು?
ನಾನು ಹೇಳಿದಾಗ ಯಾರು tirupathi ಗೆ ಹೋಗಿ ಅಲ್ಲಿ ಸೇವೆಗಳನ್ನ ಮಾಡ್ಲಿಕ್ಕಾಗಲ್ಲ, ಅವ್ರು ಇಲ್ಲಿ ಬಂದು ಸಾಲಿಗ್ರಾಮ ದರ್ಶನ, ಸ್ವಾಮಿಯ ದರ್ಶನ ಮಾತ್ರೇನ ಅದೇ ಪುಣ್ಯಾದಿಗಳು ಲಭಿಸುತ್ತೆ
ರಾಮ ಕೋದಂಡಧಾರಿ ರಾಮ ಕೋದಂಡಧಾರಿ ರಾಮ ಕೋದಂಡಧಾರಿ ರಾಮ ಕೋದಂಡಧಾರಿ ರಾಮ ರಾಮ ಕೋದಂಡಧಾರಿ ರಾಮ ರಾಮ ಪತಿತ ಪವನ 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 ರಾಮ ರಾಮ ಪತಿತ ಪವನ ರಾಮ ರಾಮ ಆನಂದ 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 ರಾಮ.
ಅಂತ ಹೇಳಲಾಗ್ತದೆ. ಇನ್ನು ಶಿಲಾಮೂರ್ತಿಯ ವಿಶೇಷತೆ ಬಂದು ಇಲ್ಲಿ ಪಶ್ಚಿಮ ವೆಂಕಟಾಚಲಪತಿ ಅವರು ಪಶ್ಚಿಮಕ್ಕೆ ಮುಖ ಮಾಡಿ ನಿಂತಿದ್ದಾರೆ. ಹಾಗಾಗಿ ಪಶ್ಚಿಮ ವೆಂಕಟಾಚಲಪತಿ ಅಂತ ಕರಿತೀವಿ. ರೂಢಿಯಲ್ಲಿ ಶ್ರೀ ranganatha ಸ್ವಾಮಿ ಅಂತ ಪರಮಾತ್ಮನನ್ನ ಇಲ್ಲಿ ಕರೆಯೋದುಂಟು. ಸರೋಜಾಲತಿಕಾ ಅಮ್ಮನವರು ಅಂದ್ರೆ ಪದ್ಮಾವತಿ ತಾಯಿ ಪೂರ್ವಕ್ಕೆ ಮುಖ ಮಾಡಿ.
ಏನು ಹೆಚ್ಚು.
ಈ ದೇವಸ್ಥಾನದ ಹಿಂದಿನ ದಿನ, ತೇರಿನ ಹಿಂದಿನ ದಿನ ಏನೆಲ್ಲ ಪೂಜೆ ಪುನಸ್ಕಾರಗಳು ನಡೆಯುತ್ತೆ?
ಹಾಂ, ಪೂಜೆಗಳನ್ನಾಗ್ತಾ ಈ ದೇವಸ್ಥಾನದ ಉತ್ಸವಗಳು ನಡೆಯುತ್ತೆ. ಒಂದು 4-5 ಉತ್ಸವ ಆಗುತ್ತೆ. ಅಲ್ಲಿ ಅರಂಟಿಗೆಗಳು ಮಾಡ್ತಾರೆ, ಅಲ್ಲೆಲ್ಲ ಹೋಗಿ ಪೂಜೆ ಇದು ಮಾಡೋಗುತ್ತೆ. ಆಮೇಲೆ ಇಲ್ಲಿ ತೆಪ್ಪೋತ್ಸವ ಅಂತ ನಡೆಯುತ್ತೆ. ರಾತ್ರಿ 7-8 ಗಂಟೆ ಮೇಲೆ ತೆಪ್ಪೋತ್ಸವ ಆಗಿ ಇದು ಏನು ಗಜೇಂದ್ರ ಮೋಕ್ಷ ಅಂತ ಅದನ್ನು ಮಾಡ್ತಾರೆ. ಹೂವಿನ ಅಲಂಕಾರ ಎಲ್ಲ ಮಾಡಿ ನಮ್ಮಗಳದ್ದು ಸೇವೆಯೂ ಇರುತ್ತೆ ಇಲ್ಲಿನೇ ಇವತ್ತಿನ ದಿವಸ. ನಾಳೆ ರಥೋತ್ಸವಕ್ಕೂ ಸ್ವಲ್ಪ ಸೇವೆಗಳು ಮಾಡ್ತೀವಿ. ಮನೆಗಳಲ್ಲಿ ಜನಗಳನ್ನ ಕರೆದು ಪಾನಕ ಕೋಸಂಬರಿ ರಸಾಯನ ಎಲ್ಲ ಮಾಡಿ ವಿತರಣೆ ಮಾಡ್ತೀವಿ.
ಇದು tirupathi ಗೆ ಹೋಗಕ್ಕಾಗದೇ ಇರೋರು ಇಲ್ಲಿ ಬಂದು ದರ್ಶನ ಮಾಡಿದ್ರೆ ನಂಬಿಕೆ ಅಂತ ಇದೆ, ಅದ್ರ ಬಗ್ಗೆ
ಹಾಂ, ಇಲ್ಲಿ ಬಂದು tirupathi ದರ್ಶನ ಮಾಡಿದ್ರೆ ಒಳ್ಳೆ ಇದು ಅದು ಇದೆ. ಮೊದಲಿಂದ ಅದನ್ನು ಹೇಳ್ತಾರೆ. ಇಲ್ಲಿ ಸಾಲಿಗ್ರಾಮ ರೂಪ ಶ್ರೀನಿವಾಸ ದರ್ಶನ ಕೊಟ್ಟಿರೋದ್ರಿಂದ ಅಲ್ಲಿ ಹೋದರೆ ಏನು ಪುಣ್ಯ ಸಿಗತ್ತೋ ಆ ಪುಣ್ಯ ಇಲ್ಲೂ ಸಿಗತ್ತೆ ಅಂತ ಹೇಳ್ತಾರೆ.
ನಂಬಿಕೆ ಇದೆ.
ಹೌದು, ಅಂದರೆ ಒಂದು ಕಾಲದಲ್ಲಿ ತುಂಬ ಜೋರಾಗಿ ನಡೀತಾ ಇತ್ತು jathre ಅಂತ. ಅಂದರೆ ಒಂದು 8-10 ದಿವಸ ತುಂಬ ಬ್ಯುಸಿ ಬ್ಯುಸಿಯಾಗಿ ಚೆನ್ನಾಗಿರೋದು. ಈಗ ಬರ್ತಾ ಬರ್ತಾ ಎಲ್ಲ ಕಮ್ಮಿ ಹಾಕ್ಕೊಂಡು ಬರ್ತಾ ಇದೆ.
ಏನ್ ಜನಗಳು ಕಮ್ಮಿ ಆಗಿದ್ದಾರಾ ಅಥವಾ ಏನಂತ?
ಜನನೂ ಕಮ್ಮಿ ಆಗಿದೆ. ಮೊದಲೆಲ್ಲ ಒಂದು ವಾರ ಜನ ಬಂದಿರೋರು. ಯುಗಾದಿಯಿಂದಲೇ ಶುರು ಮಾಡ್ತಾಯಿದ್ರು theru. ಜನಗಳು jathre ಜಾಸ್ತಿ ಸೇರೋದು. ಅಲ್ಲೆಲ್ಲ ಮನೆಗಳೆಲ್ಲ ಇರ್ತಾಯಿರಲಿಲ್ಲ, ಎಲ್ಲ ಹೊಲಗಳು ಇರೋದು, ಎಲ್ಲ ಬಂದು ಸೇರ್ತಾಯಿದ್ರು. ಕ್ರಮೇಣ ಕ್ರಮೇಣ ಮನೆಗಳೆಲ್ಲ ಶುರು ಆದಮೇಲೆ ಏನೋ ಶಾಸ್ತ್ರಕ್ಕೆ ಬಂದು ಹೋಗೋ ಥರ ಆಗಿದೆ ಇವಾಗ ಅಷ್ಟೇ.
ದೇವಸ್ಥಾನಕ್ಕೆ ಮಾತ್ರ ಬಂದು ಹೋಗ್ಬೇಕು.
ಅದೇ ಥರ ಒಂದು ಎಂಟರ್ಟೈನ್ಮೆಂಟು ಇಲ್ಲ ಜಾಸ್ತಿ, ಮೊದಲಿದ್ದ ಥರ ಇಲ್ಲ.
ಹೆಚ್ಚು ಕಮ್ಮಿ 15 ದಿವಸ ನಡೆಯೋದು ಮೊದಲು. ಯುಗಾದಿ ಸ್ಟಾರ್ಟ್ ಆದಾಗಲಿಂದಲೂ ಒಂದು 8-10 ದಿವಸ ಮನೆಗೆ ತುಂಬ ಜನ ಬರೋರು, ಇದು ರಿಲೇಷನ್ಸ್ ಎಲ್ಲ ಬರೋರು, ಸ್ಕೂಲ್ ರಜೆ ಇರೋದೆಲ್ಲ ಮಕ್ಕಳು ಅವರೆಲ್ಲ ಬಂದು ಮಾಡಿ ಮಾಡ್ತಾರೆ. ಈಗೇನಿಲ್ಲ, ಆ ಟೈಮಿಗೆ ಬರ್ತಾರೆ, ಅವ್ರವ್ರ ಪಾಡು ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಥವಾ ಮಾತಾಡಿ ದೊಡ್ಡವ್ರು ಯಾರೂ ಇರೋದಿಲ್ವಲ್ಲ ಅಡುಗೆ ಕೆಲಸ ಅದು ಇದು ಮಾಡೋದಕ್ಕೆ, ಆದ್ದರಿಂದ ಎಲ್ಲ ಏನೋ ನಡೀತಾ ಇದೆ ತಕ್ಕ ಮಟ್ಟಿಗೆ.